ಕುಂಬೇನರಸಿಂಹಯ್ಯ. 3.75 ಎಕರೆ ಜಮೀನಿತ್ತು ಸ್ವಾಮಿ. ಬಾಮಾಳ ತಂದೆ ಹೆಸರಿಗೆ ಪಾಣಿ ಬಂದಿತ್ತು.
ತಂದೆಯವ್ರ ಹೆಸರಲ್ಲಿ ಇತ್ತು. ತಾತರ ಕಾಲದಿಂದನೂ ನಿಮ್ಮ ಅಪ್ಪರ ಹೆಸರಲ್ಲಿ ಬರ್ತಿತ್ತು. ತಾತರ ಕಾಲದಿಂದನೂ ನಿಮ್ಮ ಅಪ್ಪರ ಹೆಸರಲ್ಲಿ ಬರ್ತಿತ್ತು. ಇವಾಗ ಏನಾಗಿದೆ ಅದು?
ಇವಾಗ ಏನಾಗಿದೆ?
ಪಾಣಿ ನಮ್ಮ ಹೆಸರು ಸಿಕ್ಕಿಲ್ಲ. ಅವರು ಮಾಡ್ಕೊಂತ
ಅವರು ಅಂದ್ರೆ ಯಾರು?
ಕೃಷ್ಣಪ್ಪ.
ಎಷ್ಟು ಎಕರೆನೂ ಮಾಡ್ಕೊಂಡಿದ್ದಾರೆ ನಿಮ್ಮದು? ನಿಮ್ಮ ಊರು ಯಾವುದು?
ದೊಡ್ಡಗೋಣಿ.
ದೊಡ್ಡಗುಣಿ. ಇಲ್ಲಿಗೆ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ? ಏನು ಹೇಳ್ತಾರೆ ಅಧಿಕಾರಿಗಳು ಇಲ್ಲಿ?
ದಾಖಲೆ ಇಲ್ಲ ಅಂತಾರೆ.
ದಾಖಲೆ ಇಲ್ಲ, ದಾಖಲೆ ಇಲ್ಲ
ಅಂತ ಹೇಳ್ತಾರೆ ಸ್ವಾಮಿ. ಕಣ್ಕಾಣಲ್ಲ.
ನಾನು ಬರೋಕ್ಕಾಗಲ್ಲ.
ಬಸ್ ಚಾರ್ಜ್ ಕಾಸಿಲ್ದ ಇವತ್ತು ಯಾರ ತವಲ್ಲ ಇಸ್ಕೊಂಡು ಓಡ್ ಬಂದಿದ್ದೀವಿ.
ಈಗ ತಹಸೀಲ್ದಾರ್ ಅವ್ರು ಸಿಕ್ಕಿದ್ರಾ?
ಎಲ್ಲಿ ಸಿಕ್ಕಾರ ಸ್ವಾಮಿ? ಸಿಕ್ಕಿಲ್ಲ, ಏನೂ ಇಲ್ಲ. ಬಂದಾಗ್ಲೆಲ್ಲ ಹಿಂಗೆ ಹೇಳ್ತಾರೆ, ಹಿಂಗೆ ಹೋಗ್ತೀವಿ ಸ್ವಾಮಿ.
ನಾವಿಲ್ಲಿ ಏನೋ ಒಂದಷ್ಟು ಕೆಲಸ ಮಾಡಬೇಕು ಅಂತ ಬಂದಿದ್ದೀವಿ. ಅಂದ್ರೆ ನಮ್ಮ ಕೆಲಸಕ್ಕಲ್ಲ, ಜನಸಾಮಾನ್ಯರ ಕೆಲಸಕ್ಕೆ ನಾವಿಲ್ಲಿ ಬಂದಿದ್ದೀವಿ. ನೋಡೋಣ, ಇವತ್ತು ಅಧಿಕಾರಿಗಳು ಹೇಳಿದ್ದಾರೆ ಹೊರಗಡೆ ನೀವು ಸತ್ಯಾಗ್ರಹ ನೀವು ಮಾಡಿ ಸರ್, ನಾವು ಸಂಬಂಧಪಟ್ಟ ತಹಶೀಲ್ದಾರ್ ಆಗ್ಬೋದು, ಒಂದಷ್ಟು ಅಧಿಕಾರಿಗಳನ್ನ ನಾವಲ್ಲಿ ಕರೆಸ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಅವ್ರ ಮಾತಿಗೆ ಗೌರವ ಕೊಡ್ತಾ ನಾವು ಅಲ್ಲಿ ಹೋಗಿ ಈಗ ಮತ್ತೆ ನಾವನ್ನ ಸತ್ಯಾಗ್ರಹ ಅಥವಾ ಪ್ರತಿಭಟನೆ ನಾವು ಶಾಂತಿಯುತವಾಗಿ, ನಾವು ಯಾರಿಗೂ ತೊಂದರೆ ಕೊಡೋ ಅಂತಾರಲ್ಲ, KRS ಪಕ್ಷದಲ್ಲಿ ಶಾಂತಿಯುತವಾಗಿ ನಾವು ಪ್ರತಿಭಟನೆನ ಮಾಡ್ತೀವಿ, ಮುಂದುವರ್ತೀವಿ. ನಮಸ್ಕಾರ.
ಆ ಜಾಗದಲ್ಲಿ ನೀವು ಮಾಡಿ.
ಮಂಜಣ್ಣವ್ರೆ, ಅವ್ರು
ಅರ್ಜಿ ಹಾಕ್ತಾರೆ, 1.5 ವರ್ಷ 2 ವರ್ಷ ಆಯ್ತು. ಗೋಮಾಳ ಅದು. ಇವ್ರ ತಂದೆ ಹೆಸರೇ ಇರ್ತದೆ ಜಮೀನು, ಬೇರೆ ಹೆಸರಿಗೆ ಖಾತೆ ಮಾಡೋ ಇವತ್ತು AC ಕೋರ್ಟಲ್ಲಿ ಇದು ಮಾಡ್ಕೊಂಡು ಒಂದ್ 20 ಎಕರೆ ಮಾಡಿದ್ರೆ ಜಮೀನು ಅವ್ರನ್ನ ಯಾರು ಕೇಳ್ತಾನೆ ಇಲ್ಲ. ಪಾಪ ಇವ್ರು ತಿರುಗಿ ತಿರುಗಿ ಸಾಕಾಗಿ
ನೋಡಿ, ಇವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ಮನುಷ್ಯತ್ವ ಸಂಬಂಧ ಇದೆ ಒಂದು. ಆ ಮನುಷ್ಯತ್ವ ಸಂಬಂಧಕ್ಕೋಸ್ಕರ ಮಾಡ್ತಾ ಇದ್ದೀವಿ ಒಂದು. ನನ್ನ ಯಾವನೋ ಫೋರ್ಜರಿ ರಿಯಲ್ ಎಸ್ಟೇಟ್ ಮಾಫಿಯಾದವನು ಏನು ಮಾಡ್ತಾನೆ, ರೆಕಾರ್ಡ್ ತಿಂತಾನೆ. ಅದನ್ನ ಎಸಿಗೆ ಹೋಗ್ತಾರೆ, ಇವ್ರು ರೆಕಾರ್ಡ್ ಕೊಡಿ ಅಂತ ಹಾಕೊಂಡ್ರೆ ಇವ್ರು ರೆಕಾರ್ಡ್ ಕೊಡಲ್ಲ. ಇಲ್ಲಿ ಇವ್ರು ದುಡ್ಡು ಕೊಟ್ಟು ತಗೊಳ್ಳೋಂಥ ಶಕ್ತಿನೂ ಇಲ್ಲ, ಆ ಪೇಷನ್ಸು ಇಲ್ಲ, ಸಂಯಮ ಇಲ್ಲ. ಹೊಟ್ಟೆ ಕೊಂಚ್ಕೊಂಡ್ರೆ ಸಾಕಾಗಿರ್ತದೆ. ಅವ್ರು ಕೊಡೋ ಉದ್ದೇಶಕ್ಕೆ ಒಂದೇ ಕಾರಣಕ್ಕೆ AC ಅವ್ರು ರಜಾ ಮಾಡ್ತಾರೆ, ಅವ್ರಿಗೆ ಖಾತೆ ಮಾಡ್ತಾರೆ. ಇವನ ಪರಿಸ್ಥಿತಿ ಏನು? ನೇಣಾಕೊಂಡು ಸಾಯ್ಬೇಕಾ, ವಿಷ ಕುಡಿಬೇಕಾ? ತಹಸೀಲ್ದಾರ್ ಹೇಳ್ಬೇಕು, ಇಲ್ಲ DC ಅವ್ರು ಹೇಳ್ಬೇಕು. ಇಲ್ಲಿ DC ಅವರು ಆ ಮಾಡಬೇಡಿ ಅಂತ ಆಜ್ಞೆ ಮಾಡ್ತಾರಲ್ಲ, ಅವ್ರು ಹೇಳ್ಬೇಕು ಸ್ವಾಮಿ. ಇಲ್ಲ ನೀವು ನಮ್ಮ ಕಸ್ಟಡಿ ತಗೋತೀನಿ ಅಂದ್ರೆ ತೊಂದರೆ ಇಲ್ಲ, ಕಸ್ಟಡಿಗೆ ತಗೊಳ್ಳಿ, ತೊಂದರೆ ಇಲ್ಲ.
ಸ್ಟ್ರೈಕ್ ಮಾಡಬೇಡಿ ಅಂತ ನಾನು ಹೇಳಿಲ್ಲ. ಅದಕ್ಕೊಂದು ಜಾಗ ಫಿಕ್ಸ್ ಮಾಡಿದ್ದಾರೆ, ಆ ಜಾಗದಲ್ಲಿ ಮಾಡಿ.
ನಾನು ಅದನ್ನೇ ಸ್ವಾಮಿ ಹೇಳ್ತಾ ಇದ್ದೀನಿ. ಇವ್ರು ಜಡ್ಜ್ ಕಟ್ಟಿರುವಂಥವ್ರನ್ನ ನಾವು ಯಾವ ರೀತಿ ಗಮನ ಸೆಳಿಬೇಕೋ ಹೇಳಿ. ಜಡ್ಜ್ ಕಟ್ಟೋಗಿದೆ ವ್ಯವಸ್ಥೆ ಇದು ಅಲ್ಲ, ಜಡ್ಜ್ ಕಟ್ಟೋಗಿದೆ ವ್ಯವಸ್ಥೆ ಇದು. ನಾವು ಯಾರನ್ನು ಜನ ಸೇರಿಸಿ ಸ್ಟ್ರೈಕ್ ಮಾಡ್ತಾ ಇಲ್ಲ.
ಹೌದು, ಅಲ್ಲಿ ಕುಂತ್ಕೊಳ್ಳಿ. ಕರ್ತವ್ಯ ಏನು ಅದ್ನ
ಇದಕ್ಕಿಂತ ಮುಂಚೆ ಕೊಟ್ಟಿರೋದು ನೋಡಿ ಸಾಹೇಬ್ರೆ, 11 ಅಲ್ಲ, ಜನವರಿ 11, 24ರಲ್ಲಿ ಕೊಟ್ಟಿರೋದು. ಒಂದು ವರ್ಷ ಆಗಿದೆ ಒಂದು.
ಏನು ಹೇಳ್ತಾರೆ ಅಧಿಕಾರಿಗಳು ಇಲ್ಲಿ?
ಏನು ಈಗ ದಾಖಲೆ ಇಲ್ಲ ಅಂತಾರೆ. ಹೋಗೋದು ದಾಖಲೆ ಇಲ್ಲ, ಎಲ್ಲ ಅವ್ನ್ ಮಾಡ್ಕೊಂಡಾನೆ ಅಂತ ಹೇಳ್ತಾರೆ ಸ್ವಾಮಿ.
ದಾಖಲೆ ಇಲ್ಲ, ದಾಖಲೆ ಇಲ್ಲ
ಕಣ್ಕಣಲ್ಲ ಹಿಂಗ್ ಬರ್ತೀವಿ, ಬಸ್ ಚಾರ್ಜ್ ಕಾಸಿಲ್ದೆ ಇವತ್ತು ಯಾರ ತಗೊಂಡು ಇಸ್ಕೊಂಡು ಓಡ್ ಬಂದಿದ್ದೀವಿ.
ನಾನು ಬರೋಕ್ಕಾಗಲ್ಲ.
ಈಗ ತಹಸೀಲ್ದಾರ್ ಅವ್ರು ಸಿಕ್ಕಿದ್ರಾ?
ಎಲ್ಲಿ ಸಿಕ್ಕ್ಯಾರ ಸ್ವಾಮಿ? ಸಿಕ್ಕಿಲ್ಲ, ಏನೂ ಇಲ್ಲ.
ಸಿಕ್ಕಿಲ್ವಲ್ಲ.
ಬಂದಾಗ್ಲೆಲ್ಲ ಹಿಂಗೆ ಹೇಳ್ತಾರೆ, ಹಿಂಗೆ ಹೋಗ್ತೀವಿ ಸ್ವಾಮಿ.